ಭಾರತದ ಭೂಗೋಳಶಾಸ್ತ್ರದ ಬಗ್ಗೆ ಎಲ್ಲ ಪರೀಕ್ಷೆಗಳಲ್ಲಿ ಅತಿ ಹೆಚ್ಚು ಬಾರಿ ಪದೇ ಪದೇಯಾಗಿ ಕೇಳಲಾಗಿರುವ ಪ್ರಶ್ನೆಗಳನ್ನು ಈ ವಿಡಿಯೋದಲ್ಲಿ ನಾವು ತಿಳಿಸಿಕೊಡುತ್ತೇವೆ. ಈ ವಿಡಿಯೋ ನೋಡುವುದರಿಂದ ನಿಮಗೆ ಅತಿ ಹೆಚ್ಚು ಅಂಕ ಗಳಿಸಲು ಸಹಾಯವಾಗುತ್ತದೆ. ಪ್ರಶ್ನೆ 1, ಕೆಳಕಂಡ ರಾಜ್ಯಗಳಲ್ಲಿ ಯಾವುದು ಭೂಭಾಗ ಆವೃತ ರಾಜ್ಯ? ಸರಿಯಾದ ಉತ್ತರ ಡಿ ಬಿಹಾರ. ಭಾರತದಲ್ಲಿ ಭೂ ಆವೃತ ರಾಜ್ಯಗಳ ಸಂಖ್ಯೆ 19. ಪ್ರಶ್ನೆ 2, ಯಾವ ರೀತಿಯ ಮಣ್ಣಿಗೆ ಅತ್ಯಂತ ಕಡಿಮೆ ಮಟ್ಟದ ಸಾಗುವಳಿ ಅಗತ್ಯ? ಇದಕ್ಕೆ ಸರಿಯಾದ ಉತ್ತರ ಡಿ ನೆರೆಮಣ್ಣು. ಕ್ವಶನ್ ನಂಬರ್ 3, ಉತ್ತರ ಭಾರತದ ಮೈದಾನ ಪ್ರದೇಶಗಳಲ್ಲಿ ಬೀಸುವ ಬಿಸಿಗಾಳಿಯ ಹೆಸರೇನು? ಉತ್ತರ ಎ ಲೂ. ಈ ಲೂ ಬಿಸಿಗಾಳಿಯು ರಾಜಸ್ಥಾನದಲ್ಲಿ ಬೀಸುತ್ತದೆ. ಪ್ರಶ್ನೆ 4, ತಮಿಳುನಾಡಿಗೆ ಅತಿ ಹೆಚ್ಚು ಪ್ರಮಾಣದ ಮಳೆ ಬರುವುದು? ಸರಿಯಾದ ಉತ್ತರ ಬಿ ಈಶಾನ್ಯ ಮಾರುತಗಳಿಂದ. ಈಶಾನ್ಯ ಮಾರುತಗಳ ಮಳೆಯನ್ನು ಹಿಂಗಾರು ಮಳೆ ಎನ್ನುವರು. ಈಶಾನ್ಯ ಮಾರುತಗಳಿಂದ ಅಧಿಕ ಮಳೆ 80% ಪಡೆಯುವ ರಾಜ್ಯ ತಮಿಳುನಾಡು. ಪ್ರಶ್ನೆ 5, ಮಣ್ಣಿನ ಸತ್ವವನ್ನು ಹೆಚ್ಚಿಸುವುದು ಇದರ ಮೂಲಕ. ಇದಕ್ಕೆ ಆನ್ಸರ್ 4 ಇವೆ. ಮೊದಲನೇ ಆನ್ಸರು ಎ ಮಿಶ್ರ ಬೆಳೆ ಬೆಳೆಯುವುದು, ಎರಡನೇದು ಭೂಮಿಯನ್ನು ಉತ್ತು ಬಂಜರು ಬೆಳೆಯುವುದು, ಮೂರನೇದು ಸರದಿ ಮೇಲೆ ಬೇರೆ ಬೇರೆ ಬೆಳೆಯನ್ನು ಬೆಳೆಯುವುದು, ನಾಲ್ಕನೇದು ಮೇಲಿನ ಎಲ್ಲವೂ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಡಿ ಮೇಲಿನ ಎಲ್ಲವೂ. ಪ್ರಶ್ನೆ 7, ಭಾರತದ ಅತಿ ದೊಡ್ಡ ಅಣೆಕಟ್ಟು ಯಾವುದು? ಸರಿಯಾದ ಉತ್ತರ ಸಿ ಭಾಕ್ರಾನಂಗಲ್ ಅಣೆಕಟ್ಟು. ಈ ಪ್ರಶ್ನೆಯನ್ನು ಹೀಗೂ ಕೇಳಬಹುದು, ಭಾಕ್ರಾನಂಗಲ್ ಅಣೆಕಟ್ಟನ್ನು ಯಾವ ನದಿಗೆ ಕಟ್ಟಲಾಗಿದೆ? ಸರಿಯಾದ ಉತ್ತರ ಸಟ್ಲೇಜ್ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ. ಈ ಭಾಕ್ರಾನಂಗಲ್ ಅಣೆಕಟ್ಟು ಇರುವುದು ಹಿಮಾಲಯ ಪ್ರದೇಶದಲ್ಲಿ. ಈ ಅಣೆಕಟ್ಟನ್ನು ಗೋವಿಂದ ಸಾಗರ ಎಂದು ಕರೀತಾರೆ. ಪ್ರಶ್ನೆ 6, ತೋಡರು ಅಂದರೆ ಗಿರಿಜನರು ಎಲ್ಲಿರುವವರು? ಉತ್ತರ ಬಿ ನೀಲಗಿರಿ ಬೆಟ್ಟಗಳು. ತೋಡರು ನೀಲಗಿರಿ ಬೆಟ್ಟಗಳಲ್ಲಿ ಇರ್ತಾರೆ. ಪ್ರಶ್ನೆ 8, ಮೌಂಟ್ ಅಬು ಯಾವ ಪರ್ವತ ಶ್ರೇಣಿಯ ಭಾಗವಾಗಿದೆ? ಇದಕ್ಕೆ ಉತ್ತರ ಎ ಆರಾವಳಿ ಶ್ರೇಣಿ. ಮೌಂಟ್ ಅಬು ಇರುವ ರಾಜ್ಯ ರಾಜಸ್ಥಾನ್. ಮೌಂಟ್ ಅಬು ಆರಾವಳಿ ಪರ್ವತ ಶ್ರೇಣಿಯಲ್ಲಿದೆ. ಪ್ರಶ್ನೆ 9, ಡಾರ್ಜಿಲಿಂಗ್ ಯಾವ ರಾಜ್ಯದಲ್ಲಿದೆ? ಇದಕ್ಕೆ ಉತ್ತರ ಡಿ ಪಶ್ಚಿಮ ಬಂಗಾಳ.
ಡಾರ್ಜಿಲಿಂಗ್ ಚಹಾಕ್ಕೆ ಪ್ರಸಿದ್ಧಿಯಾಗಿದೆ. ಡಾರ್ಜಿಲಿಂಗ್ ಎಂದರೆ ಸಿಡಿಲು ಭೂಮಿ ಎಂದರ್ಥ. ಪ್ರಶ್ನೆ 10, ಪೆರಿಯಾರ್ ಸರೋವರ ಯಾವ ರಾಜ್ಯದಲ್ಲಿದೆ? ಉತ್ತರ ಬಿ, ಕೇರಳ ರಾಜ್ಯದಲ್ಲಿದೆ. ಹಾಗೆ ವೆಂಬನಾಡು ಸರೋವರ ಕೂಡ ಕೇರಳದಲ್ಲಿದೆ. ಪ್ರಶ್ನೆ 11, ಕೇಂದ್ರಾಡಳಿತ ಪ್ರದೇಶವಾದ ದಿಯುನ ನೆರೆ ರಾಜ್ಯ ಯಾವುದು? ಸರಿಯಾದ ಉತ್ತರ ಡಿ, ಗುಜರಾತ್. ಸ್ನೇಹಿತರೆ, ನಿಮಗೆ ಇದೇ ರೀತಿಯಾಗಿ ಉಪಯುಕ್ತ ಪ್ರಶ್ನೆಗಳು ಇಷ್ಟವಾದರೆ ಇನ್ನಷ್ಟು ತಯಾರಿ ಮಾಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಪ್ರೆಸ್ ಮಾಡಿ. ಪ್ರಶ್ನೆ 12, ಭಾರತದ ಯಾವ ಭಾಗದಲ್ಲಿ ಸೂರ್ಯ ಮೊದಲು ಗೋಚರಿಸುತ್ತಾನೆ? ಸರಿಯಾದ ಉತ್ತರ ಬಿ, ಈಟಾನಗರ. ಈಟಾನಗರ ಇರುವುದು ಅರುಣಾಚಲ ಪ್ರದೇಶದಲ್ಲಿ. ಪ್ರಶ್ನೆ 13, ನಾಥುಲಾ ಪಾಸ್ ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಡಿ, ಸಿಕ್ಕಿಂ. ಪ್ರಶ್ನೆ 14, ಸ್ಟೀಡ್ ಎಂಬ ಉತ್ತಮ ಗುಣಮಟ್ಟದ ಪೆಟ್ರೋಲ್ ಪರಿಚಯಿಸಿದ ಪೆಟ್ರೋಲಿಯಂ ಸಂಸ್ಥೆ ಯಾವುದು? ಉತ್ತರ ಸಿ, ಭಾರತ್ ಪೆಟ್ರೋಲಿಯಂ. ಭಾರತ್ ಪೆಟ್ರೋಲಿಯಂ ಸ್ಥಾಪನೆಯಾದ ವರ್ಷ 1952. ಭಾರತ್ ಪೆಟ್ರೋಲಿಯಂನ ಕೇಂದ್ರ ಕಚೇರಿ ಮುಂಬೈಯಲ್ಲಿದೆ. ಪ್ರಶ್ನೆ 15, ದಕ್ಷಿಣ ಬಸಾಲ್ಟ್ ಶಿಲೆಯು ಕೆಳಗಿನ ಯಾವ ಶಿಲಾ ವ್ಯವಸ್ಥೆಯಿಂದ ರೂಪುಗೊಂಡಿದೆ? ಅದಕ್ಕೆ ಉತ್ತರ ಎ, ಪ್ರಾಥಮಿಕ ಶಿಲಾ ವ್ಯವಸ್ಥೆ. ಭೂಮಿಯ ಅಂತರಾಳದ ಲಾವಾರಸವು ಭೂ ಹೊರಭಾಗಕ್ಕೆ ಚೆಲ್ಲಿ ತಂಪಾಗಿ ಶಿಲೆಗಳಾಗಿ ರಚನೆಯಾದ ಶಿಲೆಗಳೇ ಪ್ರಾಥಮಿಕ ಶಿಲೆಗಳು. ನಮ್ಮ ಭೂಮಿಯಲ್ಲಿ 90% ಪ್ರಾಥಮಿಕ ಶಿಲೆಗಳಿವೆ. ಪ್ರಶ್ನೆ 16, ಭಾರತದಲ್ಲಿ ತಾಮ್ರವನ್ನು ಯಾವ ರಾಜ್ಯದಲ್ಲಿ ಉತ್ಪಾದಿಸಲಾಗುತ್ತದೆ? ಉತ್ತರ ಬಿ, ರಾಜಸ್ಥಾನ. ರಾಜಸ್ಥಾನ ರಾಜ್ಯದಲ್ಲಿ ಇರುವ ಖೇತ್ರಿ ಎಂಬ ಪ್ರದೇಶವು ತಾಮ್ರದ ಅದಿರಿಗೆ ಹೆಸರುವಾಸಿಯಾಗಿದೆ. ಪ್ರಶ್ನೆ 17, ಈ ಕೆಳಗಿನ ಪ್ರದೇಶಗಳಲ್ಲಿ ಯಾವುದು ಅರಣ್ಯವೇ ಇಲ್ಲದ ಪ್ರದೇಶವಾಗಿದೆ? ಇದಕ್ಕೆ ಉತ್ತರ ಸಿ, ಲಕ್ಷದ್ವೀಪ. 18ನೇ ಪ್ರಶ್ನೆ, ಪಶ್ಚಿಮದಿಂದ ಪೂರ್ವಕ್ಕೆ ಭಾರತದ ಕರಾವಳಿ ಪ್ರದೇಶ ಅನುಕ್ರಮವಾಗಿ ಗುರುತಿಸಿ. ಇದಕ್ಕೆ ಸರಿಯಾದ ಉತ್ತರ ಡಿ ಆಗಿದೆ. ಕೊಂಕಣ, ಕನ್ನಾಡ, ಮಲಬಾರ್, ಕೋರಮಂಡಲ, ಉತ್ತರ ಸರ್ಕಾರ್, ಉತ್ಕಲವಂಗ. ಹಾಗೆಯೇ ಭಾರತದ 9 ರಾಜ್ಯಗಳು ಕರಾವಳಿ ತೀರಗಳನ್ನು ಹೊಂದಿವೆ. ಪೂರ್ವ ಕರಾವಳಿ ಮತ್ತು ಪಶ್ಚಿಮ ಕರಾವಳಿ ಸಂಧಿಸುವ ಸ್ಥಳ ತಮಿಳುನಾಡಿನ ಕನ್ಯಾಕುಮಾರಿ. ಪ್ರಶ್ನೆ 19, ಆರಾವಳಿ ಬೆಟ್ಟಗಳ ಸಾಲುಗಳಲ್ಲಿ ಅತಿ ಎತ್ತರವಾದ ಬೆಟ್ಟ ಯಾವುದು? ಇದಕ್ಕೆ ಉತ್ತರ ಎ, ಗುರುಶಿಖರ. ಪ್ರಪಂಚದ ಹಳೆಯ ಮಡಿಕೆ ಪರ್ವತಗಳೆಂದರೆ ಆರಾವಳಿ ಬೆಟ್ಟಗಳು. ಪ್ರಶ್ನೆ 20, ಮಣ್ಣಿನ ಸವಕಳಿಯಲ್ಲಿ ಈ ಕೆಳಗಿನ ಯಾವ ಪ್ರಕಾರ ಸರಿಯಾಗಿದೆ?
ಇಲ್ಲಿ 4 ಆಪ್ಷನ್ ಇವೆ. ಮೊದಲನೇದು ಎ ರೀಲ್ ಸವಕಳಿ, ಬಿ ಗಲ್ಲಿ ಸವಕಳಿ, ಸಿ ಶೀಟ್ ಸವಕಳಿ, ಡಿ ಮೇಲಿನ ಎಲ್ಲವೂ ಅಂತ ಇವೆ. ಇದಕ್ಕೆ ಉತ್ತರ ಡಿ ಮೇಲಿನ ಎಲ್ಲವೂ. ಪ್ರಶ್ನೆ 21, ಭಾರತದ ವಾತಾವರಣವು 1ನೇ ಪಾಯಿಂಟ್ ಹಿಮಾಲಯ ಪರ್ವತ ಶ್ರೇಣಿಗಳಿಂದ ಪ್ರಭಾವಿತವಾಗಿದೆ. ಎರಡನೇ ಪಾಯಿಂಟು ಹಿಂದೂ ಮಹಾಸಾಗರದಿಂದ ಪ್ರಭಾವಿತವಾಗಿದೆ. ಇಲ್ಲಿ 4 ಆನ್ಸರ್ ಇವೆ. ಅದಕ್ಕೆ ಸರಿಯಾದ ಉತ್ತರ ಬಿ ಎರಡು ಹೇಳಿಕೆಗಳು ಸರಿ ಇವೆ. ಮೊದಲನೇ ಪಾಯಿಂಟು ಎರಡನೇ ಪಾಯಿಂಟು ಎರಡು ಸರಿ ಇವೆ. ಪ್ರಶ್ನೆ 22, ಭಾರತದ ಅತಿ ದೊಡ್ಡ ಕೇಂದ್ರಾಡಳಿತ ಪ್ರದೇಶ ಯಾವುದು? ಸರಿಯಾದ ಉತ್ತರ ಎ ಲಡಾಖ್. ಹಾಗೆಯೇ ಭಾರತದ ಅತಿ ಚಿಕ್ಕ ಕೇಂದ್ರಾಡಳಿತ ಪ್ರದೇಶ ಲಕ್ಷದ್ವೀಪ. ಪ್ರಶ್ನೆ 23, ಬೋರಾಕ್ಸ್ ಎಂಬುದು ಯಾವುದರ ಅದಿರು? ಇದಕ್ಕೆ ಸರಿಯಾದ ಉತ್ತರ ಬಿ ಸೋಡಿಯಂ. ಪ್ರಶ್ನೆ 24, ವಿಶ್ವದ ಅತಿ ದೊಡ್ಡ ಉಪ್ಪಿನ ಮರುಭೂಮಿ ಎಂದು ಹೆಸರುವಾಸಿಯಾಗಿರುವ ರನ್ ಆಫ್ ಕಚ್ ಇರುವುದು ಎಲ್ಲಿ? ಇದಕ್ಕೆ ಸರಿಯಾದ ಉತ್ತರ ಡಿ ಗುಜರಾತ್ನಲ್ಲಿ. ಹಾಗೆಯೇ ಅತಿ ದೊಡ್ಡ ಶೀತ ಮರುಭೂಮಿ ಇರುವುದು ಅಂಟಾರ್ಟಿಕಾದಲ್ಲಿ. ಮರುಭೂಮಿಗಳ ಖಂಡ ಆಸ್ಟ್ರೇಲಿಯಾ. ಮರುಭೂಮಿಯ ಹಡಗು ಒಂಟೆ. ಮರುಭೂಮಿಯ ರಾಷ್ಟ್ರೀಯ ಉದ್ಯಾನವನ ರಾಜಸ್ಥಾನದ ಜೈಸಲ್ಮೇರ್. ಪ್ರಶ್ನೆ 25, ಈ ಕೆಳಗಿನವುಗಳಲ್ಲಿ ಯಾವುದು ಮಿಜೋರಾಂನೊಂದಿಗೆ ಗಡಿಯನ್ನು ಹೊಂದಿಲ್ಲ? ಇದಕ್ಕೆ ಸರಿಯಾದ ಉತ್ತರ ಎ ನಾಗಾಲ್ಯಾಂಡ್. ಇದು ಮಿಜೋರಾಂ ಗಡಿಯೊಂದಿಗೆ ಹೊಂದಿಲ್ಲ. ಸ್ನೇಹಿತರೆ, ಈ ಪ್ರಶ್ನೆಗಳೆಲ್ಲ ನಿಮಗೆ ಉಪಯೋಗಕ್ಕೆ ಬರುತ್ತವೆ ಎಂದು ನಾವು ಅಂದ್ಕೊಂಡಿದ್ದೇವೆ. ಇನ್ನೂ ಹೆಚ್ಚು ಇದೇ ರೀತಿಯ ಪ್ರಶ್ನೆಗಳು ಬೇಕಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬರುವ ಬೆಲ್ ಐಕನ್ ಪ್ರೆಸ್ ಮಾಡಿ. ಧನ್ಯವಾದಗಳು.